ಇವರ ಹೆಸರು ಪಿ. ಭಾನುಮತಿ. ಈಕೆ ಕೇರಳದ ತ್ರಿಶೂರ್ನಲ್ಲಿರುವ ಶ್ರೀ ಕೇರಳ ವರ್ಮ ಕಾಲೇಜಿನಲ್ಲಿ ಪ್ರಾಣಿ ಜೀವಶಾಸ್ತ್ರ ವಿಭಾಗದ ಪ್ರೊಫೆಸರ್. ವಿಶೇಷವೇನು ಗೊತ್ತೇ? ಭಾನುಮತಿಯವರಿಗೆ ಒಟ್ಟು 51 ಮಕ್ಕಳು. ಆ ಪೈಕಿ 12 ವರ್ಷದ ಮೊದಣಿ ಇದ್ದಾನೆ, 18 ವರ್ಷದ ಚಿಗುರು ಮೀಸೆಯವನಿದ್ದಾನೆ, 58 ತುಂಬಿದ ಅಜ್ಜನೂ ಇದ್ದಾನೆ. ಇವರನ್ನೆಲ್ಲ ಭಾನುಮತಿಯವರು ಮಗು ಮಕ್ಕಳೇ ಎಂದೇ ಕರೆಯುತ್ತಾರೆ. ಪ್ರತಿಯಾಗಿ ಆ ಕಡೆಯಿಂದ ಅಮ್ಮ ಎಂಬ ದನಿಗಳು ಕೇಳಿಬರುತ್ತವೆ. ಈಗ ಹುಷಾರಾಗಿ ಕೇಳಿಸಿಕೊಳ್ಳಿ. ಭಾನುಮತಿಯವರ ಮಡಿಲಲ್ಲಿರುವ ಎಲ್ಲ 51 ಮಕ್ಕಳು ಬುದ್ಧಿಮಾಂದ್ಯರು. ಈ ಮಕ್ಕಳನ್ನು ತುಂಬಾ ಮುತುವರ್ಜಿಯಿಂದ ಸಾಕಬೇಕು ಎಂಬ ಮಹದಾಸೆಯಿಂದ ಸ್ವಂತ ಮಕ್ಕಳೇ ಬೇಡ ಎಂಬ ಮಹತ್ವದ ನಿರ್ಧಾರ ಕೈಗೊಂಡವರು ಭಾನುಮತಿ. ಕಳೆದ 15 ವರ್ಷಗಳಿಂದಲೂ ಅವರು ಬುದ್ಧಿಮಾಂದ್ಯ ಮಕ್ಕಳ ಅಮ್ಮನಾಗಿದ್ದಾರೆ. ನಿಜ ಹೇಳಬೇಕೆಂದರೆ ಒಂದು ಸರ್ಕಾರದಿಂದ ಮಾಡಲು ಸಾಧ್ಯವಾಗದಂತಹ ಅಪರೂಪದ ಶ್ಲಾಘನೀಯ ಕೆಲಸವನ್ನು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಡಾ ಭಾನುಮತಿ ಮಾಡುತ್ತಿದ್ದಾರೆ. ಈ ಸತ್ಕಾರ್ಯಕ್ಕಾಗಿ ಅವರಿಗೆ ಸಾವಿರ ಅಭಿನಂದನೆಗಳನ್ನು ಹೇಳಿದರೂ ಸಾಲದು. ವಾಗಿ ಹೆಣ್ಣು ಮಕ್ಕಳು, ಅದರಲ್ಲೂ ನೌಕರಿಗೆ ಸೇರಿದ ಹೆಣ್ಣು ಮಕ್ಕಳು ಗಂಡ ಮನೆ ಮಕ್ಕಳು ಎಂದು ಯೋಚಿಸುತ್ತಾ ಕುಟುಂಬದ ಮಧ್ಯೆಯೇ ಕಳೆದು ಹೋಗುವುದುಂಟು. ಒಂದಷ್ಟು ಹಣ ಜೊತೆಯಾದರೆ ಸೈಟ್ ಖರೀದಿಸುವ, ಮನೆ ಕಟ್ಟಿಸುವ ಅಥವಾ ಒಡವೆ ಖರೀದಿಸುವ. ಇಂಟರ್ನೆಟ್ನಲ್ಲಿ ಈ ವಿವರಣೆ ಓದಿದಾಗ ಅಚ್ಚರಿ ಎನಿಸಿತು. ಏಕೆಂದರೆ ಸಾಮಾನ್ಯ ವಿಷಯವಾಗಿ ಯೋಚಿಸುವುದುಂಟು. ವಾಸ್ತವ ಹೀಗಿರುವಾಗ ಒಂದು ಕಾಲೇಜಿನಲ್ಲಿ ಪ್ರೊಫೆಸರ್ ಎಂಬಂತ ದೊಡ್ಡ ಹುದ್ದೆ ಪಡೆದ ನಂತರವೂ ಬುದ್ಧಿಮಾಂದ್ಯರನ್ನು ಸಾಕಬೇಕೆಂಬ ಮನಸ್ಸು ಭಾನುಮತಿ ಅವರಿಗೆ ಬಂದಿದ್ದಾದರೂ ಏಕೆ? ಹೆತ್ತವರಿಗೆ ಈ ಹೊರೆ ಅನ್ನಿಸುವ ಈ ಮಕ್ಕಳನ್ನು ಅವರು ಹೇಗೆ ಸಾಕುತ್ತಾರೆ? ಇಂಥದೊಂದು ಸೇವೆಗೆ ಮುಂದಾಗುವಂತೆ ಅವರನ್ನು ಪ್ರೇರೇಪಿಸಿದ ಘಟನೆಯಾದರೂ ಯಾವುದು? ಇಂಥ ಪ್ರಶ್ನೆಗಳನ್ನು ಅಂಗೈಲಿ ಹಿಡಿದುಕೊಂಡೇ ಭಾನುಮತಿಯವರನ್ನು ಸಂಪರ್ಕಿಸಿದಾಗ ಆಕೆ ತಮ್ಮ ಬದುಕಿನ ಕತೆ ಹೇಳಿಕೊಂಡರು. ಆ ವಿವರಣೆ ಇಲ್ಲಿದೆ, ಓದಿಕೊಳ್ಳಿ. ಕೇರಳದ ಒಂದು ಶ್ರೀಮಂತ ಕುಟುಂಬದಿಂದ ಬಂದಾಕೆ ನಾನು. ಅಪ್ಪ ಬ್ರಿಟಿಷರ ಕಾಲದಲ್ಲಿ ಸೇನೆಯಲ್ಲಿದ್ದವರು. ನಾವು 8 ಮಂದಿ ಮಕ್ಕಳು. ವಿಪರ್ಯಾಸವೇನು ಗೊತ್ತೇ? ಈ ಪೈಕಿ 3 ಬುದ್ಧಿಮಾಂದ್ಯರು. ಭವಿಷ್ಯದಲ್ಲಿ ಆಸರೆಯಾಗಬೇಕಿದ್ದ ಮಕ್ಕಳ ಬದುಕು ಯಾಕೆ ಹೀಗಾಯ್ತು ಎಂಬ ಯೋಚನೆಯಲ್ಲಿಯೇ ತಂದೆಯವರು ಇಳಿದು ಹೋದರು. ಮಕ್ಕಳನ್ನು ಮೇಲಿಂದ ಮೇಲೆ ಚಿಕಿತ್ಸೆಗಾಗಿ ಕರೆದೊಯ್ದರು. ಮಕ್ಕಳು ಉಳಿದೆಲ್ಲರಂತಾಗಲಿ ಎಂದು ಪ್ರಾರ್ಥನೆಗೆ ಕೂತರು. ಹರಕೆ ಕಟ್ಟಿಕೊಂಡರು. ಯಾವುದೇ ಪ್ರಯೋಜನವಾಗಲಿಲ್ಲ. ಇಂಥ ಸಂದರ್ಭದಲ್ಲಿ ಎಲ್ಲ ಸಂಕಟವನ್ನು ನುಂಗಿಕೊಂಡು ಅಮ್ಮ ಮಕ್ಕಳ ಸೇವೆಗ ನಿಲ್ಲುತ್ತಿದ್ದಳು. ಬುದ್ಧಿಮಾಂದ್ಯರು ಅಂದ ಮೇಲೆ ವಿವರಿಸಿ ಹೇಳಬೇಕಿಲ್ಲ ತಾನೇ? ಹೆಚ್ಚಿನ ಸಂದರ್ಭದಲ್ಲಿ ಅವರಿಗೆ ಸುತ್ತಲಿನ ಪ್ರಪಂಚದ ಅರಿವೇ ಇರುತ್ತಿರಲಿಲ್ಲ. ಆಗೆಲ್ಲ ಅಮ್ಮ ದುಃಖವನ್ನು ತಡೆಹಿಡಿದು ಮಕ್ಕಳ ಸೇವೆ ಮಾಡುತ್ತಿದ್ದಳು. ಆನಂತರದಲ್ಲಿ ದೇವರ ಮುಂದೆ ನಿಂತು ಕೇಳುತ್ತಿದ್ದಳು, ಭಗವಂತ, ನಾವು ಯಾವ ತಪ್ಪು ಮಾಡಿದ್ವಿ ಅಂತ ಈ ಶಿಕ್ಷೆ ಕೊಟ್ಟಿದ್ದೀಯಾ? ಮಾನಸಿಕ ಸ್ಥಿಮಿತ ಕಳೆದುಕೊಂಡವರು ಅರ್ಥಾತ್ ಬುದ್ಧಿಮಾಂದ್ಯರ ವಿಷಯವಾಗಿ ನಮ್ಮ ಜನರಿಗೆ ತಾತ್ಸಾರವಿದೆ. ನಾನಂತೂ ಇದನ್ನು ಪ್ರತ್ಯಕ್ಷವಾಗಿ ಕಂಡೆ. ಬುದ್ಧಿಮಾಂದ್ಯರಾಗಿದ್ದ ನಮ್ಮ ಸೋದರರನ್ನು ಜನರು ಬಗೆ ಬಗೆಯಲ್ಲಿ ಆಡಿಕೊಂಡರು, ಹಂಗಿಸಿದರು. ಒಂದೇ ಕುಟುಂಬದ 3 ಮಂದಿಗೆ ತಲೆ ಸರಿಯಿಲ್ಲ ಎಂದರು. ಇಂಥ ಸಂದರ್ಭದಲ್ಲಿ ವಿಪರೀತ ಸಂಕಟವಾಗುತ್ತಿತ್ತು. ಭವಿಷ್ಯದಲ್ಲಿ ಒಳ್ಳೆಯ ನೌಕರಿಗೆ ಸೇರಬೇಕು, ಆನಂತರ ಬುದ್ಧಿಮಾಂದ್ಯರಿಗೆ ಆಶ್ರಯ ಒದಗಿಸಬೇಕು ಎಂದು ಕಾಲೇಜಿನ ದಿನಗಳಲ್ಲಿಯೇ ನಿರ್ಧರಿಸಿದೆ. ಮುಂದೆ ಕಾಲೇಜಿನಲ್ಲಿ ಲೆಕ್ಚರರ್ ಆಗಿದ್ದಾಯಿತು. ಆ ಸಂದರ್ಭದಲ್ಲಿಯೇ ಅಂದರೆ 1997ರಲ್ಲಿ ನಾನು ಎಂದೆಂದೂ ಮರೆಯಲಾಗದ ದುರಂತವೊಂದು ನಡೆದು ಹೋಯಿತು. ಅವತ್ತಿಗಾಗಲೇ 40 ವರ್ಷ ದಾಟಿದ್ದ ಆ ವಯಸ್ಸಿನಲ್ಲೂ ಬುದ್ಧಿಮಾಂದ್ಯನಾಗಿಯೇ ಉಳಿದಿದ್ದ ನನ್ನ ಅಣ್ಣನೊಬ್ಬ ಗಂಟಲು ನೋವಿನಿಂದ ಬಳಲುತ್ತಿದ್ದ. ತನಗೆ ಹೇಗೆಲ್ಲ ತೊಂದರೆಯಾಗುತ್ತದೆ ಎಂಬುದನ್ನು ವಿವರಿಸುವಂತ ತಿಳಿವಳಿಕೆ ಕೂಡ ಅವನಿಗೆ ಇರಲಿಲ್ಲ. ಅವನನ್ನು ಆಸ್ಪತ್ರೆಗೆ ಕರೆದೊಯ್ದ ಆತನ ಸಮಸ್ಯೆಯ ಬಗ್ಗೆ ವಿವರಿಸಿದೆ. ಆತ ಬುದ್ಧಿಮಾಂದ್ಯ ಎಂದು ಗೊತ್ತಾದ ನಂತರ ವೈದ್ಯರ ವರಸೆಯೇ ಬದಲಾಯಿತು. ನನ್ನ ಸೋದರನನ್ನು ಅವರು ಸೌಜನ್ಯಕ್ಕೂ ಮಾತಾಡಿಸಲಿಲ್ಲ. ಅವನಿಗೆ ಯಾವ ರೀತಿಯ ತೊಂದರೆ ಇದೆ ಎಂದು ಹೇಳಲಿಲ್ಲ. ಬದಲಾಗಿ ಇಂಥ ಹುಚ್ಚರನ್ನೆಲ್ಲ ಬದುಕಿಸಿಕೊಂಡು ಮಾಡುವುದೇನಿದೆ ಎಂದು ಗೊಣಗಿಕೊಂಡರು. ನಂತರ ಬೇಕಾಬಿಟ್ಟಿ ಎಂಬಂತೆ ಚಿಕಿತ್ಸೆ ನೀಡಿದರು. ಪರಿಣಾಮ ಏನಾಯಿತೆಂದರೆ ಅಣ್ಣ ನನ್ನ ತೊಡೆಯ ಮೇಲೆ ಮಲಗಿದ್ದಾಗಲೇ ಸತ್ತು ಹೋದ. ಆ ಸಂದರ್ಭದಲ್ಲಿ ನಾನು ಏನು ಮಾಡಲು ತೋಚದಷ್ಟು ಅಸಹಾಯಕಳಾಗಿದ್ದೆ. ಅಣ್ಣನ ಅಂತ್ಯ ಸಂಸ್ಕಾರದ ವಿಧಿಗಳನ್ನು ಮುಗಿಸಿ ತ್ರಿಶೂರ್ನ ಕಾಲೇಜಿಗೆ ಹಿಂದಿರುಗುವ ವೇಳೆಗೆ ಬುದ್ಧಿಮಾಂದ್ಯ ಮಕ್ಕಳನ್ನು ಸಾಕಬೇಕು, ಅವರಿಗೊಂದು ಭದ್ರ ನೆಲೆ ಒದಗಿಸಬೇಕು, ನಮ್ಮ ಅಣ್ಣನಿಗೆ ಬಂದಂತ ದುರ್ಗತಿ ಬೇರೆ ಯಾರಿಗೂ ಬಾರದಂತೆ ನೋಡಿಕೊಳ್ಳಬೇಕು ಎಂಬ ನಿರ್ಧಾರಕ್ಕೆ ಬಂದಿದ್ದೆ. ಈ ಉದ್ದೇಶದಿಂದಲೇ 1997ರಲ್ಲಿ Association for Mentally Handicapped Adults MHAP ಸಂಸ್ಥೆ ಆರಂಭಿಸಿದೆ. ಮುಂದೆ ಔಷಧ ಕಂಪನಿಯೊಂದರಲ್ಲಿ ಪ್ರಮುಖ ಹುದ್ದೆಯಲ್ಲಿದ್ದ ಸಲೀಶ್ ಎಂಬುವವರೊಂದಿಗೆ ಮದುವೆಯಾಯಿತು. ಅವರೊಂದಿಗೆ ನನ್ನ ಆಸೆ ಕನಸುಗಳನ್ನು ಹೇಳಿಕೊಂಡೆ. ಅಣ್ಣನ ಸಾವು, ಅದಕ್ಕೆ ಕಾರಣವಾದ ವೈದ್ಯರ ನಿರ್ಲಕ್ಷ್ಯ, ಬುದ್ಧಿಮಾಂದ್ಯ ಎಂಬ ಕಾರಣಕ್ಕೆ ಅವರು ತೋರಿದ ತಾತ್ಸಾರ ಮತ್ತು ಈ ಘಟನೆಗಳು ನನ್ನ ಮನಸ್ಸಿಗೆ ನೀಡಿದ ಶಾಕ್ನ ಬಗ್ಗೆ ಹೇಳಿಕೊಂಡೆ. ಮುಂದುವರಿದು, ಬುದ್ಧಿಮಾಂದ್ಯರು ಸಮಾಜದಿಂದ ಮಾತ್ರವಲ್ಲ ಹೆತ್ತವರಿಂದಲೂ ನಿರ್ಲಕ್ಷ್ಯಕ್ಕೆ ಒಳಗಾಗುತ್ತಾರೆ. ಎಷ್ಟೇ ವಯಸ್ಸಾದರೂ ಅವರ ಮನಸ್ಸು ಮಗುವಾಗಿಯೇ ಉಳಿದೂ ಬಿಡುತ್ತದೆ. ಅಂಥವರನ್ನು ನಾವು ಸಾಕೋಣ, ಅವರೇ ನಮ್ಮ ಮಕ್ಕಳು ಎಂದು ಭಾವಿಸೋಣ. ಒಂದು ವೇಳೆ ನಮಗೆ ಸ್ವಂತ